ಹಾಗಾಗಿ ಸರ್ಕಾರಿ ನೌಕರರ ಸಮಸ್ಯೆಗಳೇನು, ಮತ್ತೆ ಅದರಲ್ಲೂ ಮುಖ್ಯವಾಗಿ ನಮ್ಮ ಅಲ್ಪಸಂಖ್ಯಾತ ಸಮುದಾಯದ ಸರ್ಕಾರಿ ನೌಕರರ ಸಮಸ್ಯೆ ಏನು, ಮತ್ತೆ ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕಂಡುಕೊಡ್ಬೇಕು ಅನ್ನೋದಕ್ಕೆ ಅವ್ರಿಗೆ ಹೆಚ್ಚಿನ ತಿಳುವಳಿಕೆ ಇದೆ. ಹಾಗಾಗಿ ಅವ್ರಿಗೆ ಹೆಚ್ಚಿನ ಮಾತಾಡೋಕ್ಕೆ ಬಿಡ್ತೇನೆ. ಈಗ ಒಂದು ಈ ಒಂದು ಕಾರ್ಯಕ್ರಮ ನಮ್ಮ ಮುಸ್ಲಿಂ ನೌಕರ ಸಂಘದವರು ಆಚರಣೆ ಮಾಡ್ತಿರೋದು ಬಹಳ ಸಂತೋಷದ ಒಂದು ವಿಚಾರ. ಕನ್ನಡ ರಾಜ್ಯೋತ್ಸವ ಇವತ್ತು ಮೈಸೂರು ವಿಭಾಗ ಮಟ್ಟದಲ್ಲಿ ಆಚರಣೆ ಮಾಡ್ತಿದ್ದೀರಿ, ಬಹಳ ಸಂತೋಷದ ಒಂದು ವಿಚಾರ. ಯಾಕೆ ಅಂತಂತಂದ್ರೆ ನಾವು ಯಾವುದೇ ಒಂದು ರಾಜ್ಯದಲ್ಲಿರಲಿ, ಯಾವುದೇ ಒಂದು ಪ್ರಾಂತ್ಯದಲ್ಲಿರಲಿ, ಆ ಪ್ರಾಂತ್ಯದ ಭಾಷೆಗೆ ಗೌರವ ಕೊಟ್ಟು ಆ ಪ್ರಾಂತ್ಯದ ಭಾಷೆನ ಕಲಿದೇ ಹೋದ್ರೆ ನಾವು ಮುಖ್ಯವಾಗಿ ಬರೋಕ್ಕಾಗಲ್ಲ. ಯಾವುದೇ ಸಮುದಾಯದಲ್ಲಿ ಆ ಒಂದು ಪ್ರಾಂತ್ಯಕ್ಕೆ ಬಂದಾಗ ಆ ಭಾಷೆಯನ್ನ ತಾವು ಅಳವಡಿಸಿಕೊಂಡು ತಮ್ಮ ಭಾಷೆಯನ್ನಾಗಿ ಮಾಡ್ಕೊಳ್ಬೇಕು. ಅವಾಗ ಮಾತ್ರ ಅವರು ಕೂಡ ಮುಖ್ಯವಾಗಿ ಬರಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಕಲ್ತಿರೋರಿಗೆ ಅವಕಾಶಗಳು ಹೆಚ್ಚಾಗಿ ಸಿಗೋದು. ಹಾಗಾಗಿ ನಮ್ಮ ಮುಸ್ಲಿಂ ಸಮುದಾಯದವರು ಕೂಡ ಕನ್ನಡ ಭಾಷೆಯನ್ನು ಚೆನ್ನಾಗಿ ಕಲಿತು ಉದ್ಯೋಗಗಳಲ್ಲಿ, ಶಿಕ್ಷಣಗಳಲ್ಲಿ ಹೆಚ್ಚಿನ ಅವಕಾಶ ಪಡಬೇಕು. ಮತ್ತೆ ಅಫ್ಕೋರ್ಸ್ ಇವತ್ತು ಆಂಗ್ಲ ಭಾಷೆ ಕೂಡ ಅನಿವಾರ್ಯ ಆಗಿದೆ. ಇವತ್ತು ಜಾ ಇಡೀ ಜಾಗತಿಕ ಮಟ್ಟದಲ್ಲಿ ಆಂಗ್ಲ ಇಂಗ್ಲಿಷ್ ಭಾಷೆಗೆ ಹೆಚ್ಚಿನ ಮಹತ್ವ ಇದೆ. ಇಂಗ್ಲಿಷ್ ಭಾಷೆ ಕಲಿತವ್ರಿಗೆ ಇಡೀ ಜಾಗತಿಕ ಮಟ್ಟದಲ್ಲಿ ಅವಕಾಶಗಳು ಸಿಗುತ್ತೆ. ಹಾಗಾಗಿ ಆಂಗ್ಲ ಭಾಷೆಗೂ ಕೂಡ ನೀವು ಅಳವಡಿಸ್ಕೊಳ್ಬೇಕು. ಯಾವುದೇ ಒಂದು ಭಾಷೆಗೆ ನೀವು ಜೋತು ಬೀಳಬಾರ್ದು, ಹೆಚ್ಚು ಭಾಷೆನ ಕಲಿತಷ್ಟು ಒಳ್ಳೆಯದು. ಹಾಗಾಗಿ ನೀವು ಉರ್ದು ಭಾಷೆ ಜೊತೆಗೆ ಕನ್ನಡ ಭಾಷೆಯನ್ನು ತಮ್ಮದಾಗಿಸ್ಕೊಳ್ಬೇಕು. ಅದ್ರ ಜೊತೆಗೆ ಅವಕಾಶಗಳಿಗೋಸ್ಕರ ಇಂಗ್ಲಿಷ್ ಭಾಷೆಯನ್ನು ಕೂಡ ಕಲಿಯುವಂತ ಪ್ರಯತ್ನ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಈ ಭಾಷೆಗಳನ್ನ ಕಲಿಸ್ಕೊಳ್ಬೇಕು. ಆಗ ನಿಮ್ಮ ಮಕ್ಕಳ ಭವಿಷ್ಯನ ಕಟ್ಟೋದಕ್ಕೆ ನಾವು ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ನೀವು ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬಹಳ ಸಂತೋಷದ ವಿಚಾರ. ಅದಕ್ಕೆ ನಾನು ನಮ್ಮ ಮುಸ್ಲಿಂ ನೌಕರ ಕ್ಷೇಮ ಸಂಘಕ್ಕೆ ಕೃತಜ್ಞತೆಗಳನ್ನು ಅಭಿನಂದನೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಆ ನಿಮ್ಗೆ ಗೊತ್ತಿದೆ ನಮ್ಮ ಸರ್ಕಾರ ಹೇಗೆ ಯಾವತ್ತೂ ಕೂಡ ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ಯಾವತ್ತೂ ಕೂಡ ಯಾರು ಸಮಾಜದಲ್ಲಿ ಅವಕಾಶಗಳು ವಂಚಿತರಿರ್ತಾರೆ, ಅದು ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಮಹಿಳೆಯರು ಇರ್ಬೋದು, ಇವ್ರ ಪರವಾಗಿ ನಾವು ಯಾವತ್ತೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಸಿದ್ಧಾಂತನೇ ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯ ಅಂತಂದ್ರೆ ಸಮಾಜದಲ್ಲಿ ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ, ಯಾರು ಅವಕಾಶ ಅವಕಾಶಗಳಿಗೆ ವಂಚಿತರಾಗಿರ್ತಾರೆ, ಅವರಿಗೆ ನ್ಯಾಯ ಒದಗಿಸಿಕೊಡುವಂಥದ್ದೇ ಸಾಮಾಜಿಕ ನ್ಯಾಯ. ಅದನ್ನೇ ನಮ್ಮ ಸಿದ್ಧಾಂತವಾಗಿಟ್ಕೊಂಡು ನಾವು ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಮುಸ್ಲಿಂ ಸಮುದಾಯದವರು ಕೂಡ ಸಮಾಜದಲ್ಲಿ ಬಹಳಷ್ಟು ಹಿಂದುಳಿದಿದ್ದಾರೆ. ಅವರು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಭಾರತದಲ್ಲಿ ಅತ್ಯಂತ ಹಿಂದುಳಿದಿರುವಂತಹ ಧರ್ಮ ಯಾವುದು ಅಂದ್ರೆ ಅದು ಮುಸ್ಲಿಂ ಧರ್ಮ ಅಂತ ಆಗೋಗ್ತದೆ. ಅದು ಧರ್ಮದ ಕಾರಣದಿಂದ ಅಲ್ಲ, ಬಟ್ ಬೇರೆ ಸಾಮಾಜಿಕ ಕಾರಣಗಳಿಂದಾಗಿ. ಸೊ ಹಾಗಾಗಿ ಅತ್ಯಂತ ಹಿಂದುಳಿದಿರುವಂತಹ ಮುಸ್ಲಿಂ ಸಮುದಾಯದವರ ಮೇಲೆತ್ತಬೇಕಾಗಿದ್ದು ಎಲ್ಲರ ಕರ್ತವ್ಯ ಕೂಡ ಆಗಿದೆ. ಯಾಕೆಂತಂದ್ರೆ ನಾವು ಯಾವುದೋ ಒಂದು ಸಮುದಾಯನ ಹಿಂದೆ ಬಿಟ್ಟು ಇಡೀ ದೇಶನ ಉದ್ಧಾರ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಒಂದು ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು, ಉದ್ಧಾರ ಆಗಬೇಕು ಅಂತಂದ್ರೆ ಆ ದೇಶದಲ್ಲಿರುವಂತಹ ಎಲ್ಲ ಧರ್ಮದವರು, ಎಲ್ಲ ಸಮುದಾಯದವರು ಕೂಡ ಅಭಿವೃದ್ಧಿ ಹೊಂದಬೇಕು. ಅವಾಗ ಮಾತ್ರ ದೇಶ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಹಾಗಾಗಿ ಯಾರ್ಯಾರು ಹಿಂದುಳಿದಿರ್ತಾರೆ, ಮುಸ್ಲಿಂ ಸಮುದಾಯ ಸೇರಿದಂತೆ ಅಂತ ಎಲ್ಲ ಸಮುದಾಯಗಳನ್ನು ಏಳಿಗೆಗೋಸ್ಕರ ಕೆಲಸ ಮಾಡಬೇಕಾಗಿದ್ದು ಇತರ ಎಲ್ಲ ಇತರ ಎಲ್ಲ ಸಮುದಾಯಗಳ ಕರ್ತವ್ಯ ಕೂಡ ಆಗುತ್ತೆ. ಆ ಕೆಲಸನ ನಾವು ಮಾಡಬೇಕು. ಮತ್ತೆ ಆ, ನಮ್ಮ ಭಾರತೀಯ ಭಾರತ ದೇಶದಲ್ಲಿ ನಮ್ಮದು ವಿಶಿಷ್ಟವಾದಂತಹ ಕಾಣ್ತಾರೆ. ಯಾಕೆಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು ಈ ದೇಶದ ಮನೆಯಾಗಿ ಮಾಡ್ತಾರೆ. ಹಲವಾರು ಧರ್ಮಗಳು, ಜಾತಿಗಳು, ಭಾಷೆಗಳು, ಸಂಸ್ಕೃತಿಗಳು ಈ ದೇಶನ ತಮ್ಮ ಮನೆಯನ್ನಾಗಿ ಮಾಡ್ಕೊಂಡಿದೆ. ಇವತ್ತು ಭಾರತ ದೇಶ ಅಂತಂದ್ರೆ ವಿವಿಧತೆಯಲ್ಲಿ ಏಕತೆ. ವಿವಿಧತೆಯಲ್ಲಿ ಏಕತೆ ಇರೋದ್ರಿಂದ ನಮ್ಮ ಭಾರತ ದೇಶದ ಅಷ್ಟು ಆ, ಒಂದು ಆ, ವಿಶಿಷ್ಟತೆ ಇರೋದು, ಮತ್ತೆ ಅದೇ ನಮ್ಮ ಭಾರತ ದೇಶದ ಒಂದು ಶಕ್ತಿ ಕೂಡ ಆಗಿದೆ. ಅಲ್ಲಿ ತನಕ ಈ ಭಾರತ ದೇಶದಲ್ಲಿ ಈ ವೈವಿಧ್ಯತೆ ಇರುತ್ತೆ, ಎಲ್ಲಿ ತನಕ ಎಲ್ಲ ಸಮುದಾಯಗಳು ಕೂಡ ಸಂತೋಷದಿಂದ, ಶಾಂತಿಯಿಂದ, ಸೌಹಾರ್ದತೆಯಲ್ಲಿ ನೆಲೆಸೋದಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿ ತನಕ ಮಾತ್ರ ನಮ್ಮ ದೇಶ ಮುಂದುವರಿಯಲಿಕ್ಕೆ ಸಾಧ್ಯ, ಬಲಿಷ್ಠ ಆಗಲಿಕ್ಕೆ ಸಾಧ್ಯ. ಯಾವುದಾದ್ರೂ ಒಂದು ಸಮುದಾಯಕ್ಕೆ ಮಾತ್ರ ಈ ದೇಶನ ಸೇರಿಸಬೇಕು, ಯಾವುದಾದ್ರು ಒಂದು ಸಮುದಾಯದ ಮಾತ್ರ ಮೇಲ್ಗೈ ಆಗ್ಬೇಕು ಅಂತ ಹೇಳಿ ಭಾವಿಸಕ್ ಹೋದ್ರೆ ಆಗ ದೇಶ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶದ ಡಿ ಎನ್ ಎ ಸೆಕ್ಯುಲರಿಸಂ ಅನ್ನೋದಿದೆ, ಜಾತ್ಯತೀತತೆ ಅನ್ನೋದಿದೆ. ಅದನ್ನ ಮನಗಂಡೆ ನಮ್ಮ ಸಂವಿಧಾನ ಕರ್ತೃಗಳಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಅಥವಾ ಸಂವಿಧಾನ ರಚನೆಗೆ ಕೊಡುಗೆಕೊಟ್ಟಂತಹ ಎಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅಥವಾ ಆಗಿನ ಮುಖಂಡರುಗಳಿರ್ಬೋದು, ಅವರೆಲ್ಲ ಅದನ್ನ ಮನಗಂಡೆ ನಮ್ಮ ದೇಶದ ಜಾತ್ಯತೀತ ರಾಷ್ಟ್ರವನ್ನ ಮಾಡಿದ್ದಾರೆ. ಸಂವಿಧಾನದಲ್ಲೇ ಜಾತ್ಯತೀತನ ಅಡಕ ಮಾಡಿದ್ದಾರೆ. ಎಲ್ಲಿಗೆ ಯಾವಾಗ ಈ ಜಾತ್ಯತೀತಕ್ಕೆ ಕುತ್ತು ಬರುತ್ತೋ ಆಗ ದೇಶಕ್ಕೆ ಕುತ್ತು ಬರುತ್ತೆ. ಹಾಗಾಗಿ ಆ, ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಈ ದೇಶ ಯಾವಾಗಲೂ ಕೂಡ ಸೆಕ್ಯುಲರ್ ರಾಷ್ಟ್ರ ಆಗಿರ್ಬೇಕು, ಈ ದೇಶದಲ್ಲಿ ಹಿಂದುತ್ವ ರಾಷ್ಟ್ರ ಅಂತಂದ್ರೆ ಅದಕ್ಕಿಂತ ದೊಡ್ಡ ಮಾರಕ, ಅದಕ್ಕಿಂತ ದೊಡ್ಡ ಅಪಾಯ ಭಾರತ ದೇಶಕ್ಕೆ ಇಲ್ಲ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳಿದರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ, ಕೆಲವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂತಂತಂದ್ರೆ ಈ ದೇಶನ ಕೇವಲ ಒಂದು ಧರ್ಮದ ರಾಷ್ಟ್ರವನ್ನ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ಹೇಳಿದಾಗ ಅದು ಬಹಳ ಬಹಳ ಅಪಾಯಕಾರಿ ಆಗ್ತದೆ, ಹಾಗಾಗಿ ಬಿಡಬಾರ್ದು. ಆದ್ರೆ ನಾವ್ ಯಾರು ಕೂಡ ಧೃತಿಗೆಡಬೇಕಾಗಿಲ್ಲ. ಯಾಕೆ ಅಂತಂತಂದ್ರೆ ನಮ್ಮ ದೇಶದ ಸಂವಿಧಾನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.